ವೀಕ್ಷಕರೇ, ನಿಮ್ಮ ಪ್ರೀತಿಯನ್ನ ಯಾರಾದರೂ ತಿರಸ್ಕಾರ ಮಾಡ್ತಾ ಇದ್ರೆ, ನೀವು ಇಷ್ಟಪಟ್ಟವರು ನಿಮ್ಮನ್ನ ಇಷ್ಟಪಡ್ತಾ ಇಲ್ಲ ಅಂದರೆ ಅವ್ರನ್ನ ಯಾವ ರೀತಿಯಲ್ಲಿ ವಶ ಮಾಡ್ಕೋಬೋದು? ಅಥವಾ ನೀವು ಯಾವುದಾದ್ರೂ ಒಂದು ಪುರುಷನನ್ನ ಇಷ್ಟಪಟ್ಟಿದ್ರೆ, ಒಂದು ಸ್ತ್ರೀಯನ್ನ ಇಷ್ಟಪಟ್ಟಿದ್ರೆ ಅವ್ರನ್ನ ಸಂಪೂರ್ಣವಾಗಿ ವಶ ಮಾಡ್ಕೋಬೇಕು, ನಾವು ಹೇಳ್ದಂಗೆ ಅವರು ಕೇಳಬೇಕು, ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗಬಾರ್ದು ಅಂದರೆ ನಾನು ಹೇಳೋವಂಥ ಈ ಒಂದು ತಂತ್ರವನ್ನು, ವಶೀಕರಣದ ತಂತ್ರವನ್ನು ಮಾಡಿದ್ರೆ ಸಾಕು ವೀಕ್ಷಕರೇ, ಅವತ್ತಿನ ದಿನನೇ ಅವರೇ ಹಾಗೆ ಬಂದು ನಿಮಗೆ ವಶ ಆಗ್ತಾರೆ. ನೀವು ಏನು ಹೇಳ್ತೀರೋ ಆ ರೀತಿಯಲ್ಲಿ ಅವರು ಕೇಳ್ತಾರೆ. ಏನಪ್ಪ ಮಾಡಬೇಕು ವೀಕ್ಷಕರೇ? ಎಕ್ಕದ ಗಿಡ ನಿಮಗೆ ಗೊತ್ತಿದೆ. ಆ ಎಕ್ಕದ ಗಿಡದಲ್ಲಿ ಹೂವು, ಅದರದ್ದು ಹೂವು ಬರ್ತದೆ, ಎಕ್ಕದ ಹೂವು. ಅದನ್ನ ಒಂದು ಐದು ಹೂವು ಅದನ್ನ ಕಿತ್ತಿ ತೊಗೊಂಬರ್ಬೇಕು. ತೊಗೊಂಬಂದು ವೀಕ್ಷಕರ, ರಾತ್ರಿ ನೀವು ಮಲಗ್ತಿರಲ್ಲ, ಆ ಎಕ್ಕದ ಹೂಗಳನ್ನು ನಿಮ್ಮ ಎರಡೂ ಕೈಯಲ್ಲಿ ಅಂಗೈಯಲ್ಲಿ ಹಿಡ್ಕೋಬೇಕು. ಹಿಡ್ಕೊಂಡು ವೀಕ್ಷಕರೇ, ನಾನು ಒಂದು ಮಂತ್ರ ಹೇಳ್ತೇನೆ. ಆ ಮಂತ್ರವನ್ನು ನೂರ ಹನ್ನೊಂದು ಬಾರಿ ಜಪ ಮಾಡಬೇಕು. ಏನಪ್ಪ ಆ ಮಂತ್ರ? ಕ್ಲೀಂ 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 ಕಾಮಮೋಹಿನಿ ಕಾಮಸಮ್ಮೋಹಿನಿ ವಶಂ ವಶಂ ಫಟ್ ಸ್ವಾಹ. ಈ ಮಂತ್ರವನ್ನು ನೂರ ಹನ್ನೊಂದು ಬಾರಿ ಜಪ ಮಾಡಿ ಆ ಎಕ್ಕದ ಹೂಗಳನ್ನು ನಿಮ್ಮ ದಿಂಬ ಕೆಳಗಡೆ ಇಟ್ಕೋಬೇಕು. ಇಟ್ಕೊಂಡ್ಮೇಲೆ ವೀಕ್ಷಕರು, ಬೆಳಗಿನ ಜಾವ ಆ ಹೂಗಳನ್ನು ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೊಂತೀರಿ ಅವರ ಮೇಲೆ ಎಸಿಬೇಕು. ಎಸೆದು ಬಿಡಿ ವೀಕ್ಷಕರೇ, ನೋಡಿ ಅವತ್ತೇ ಆ ದಿನನೇ ಅವ್ರ ಕಡೆಯಿಂದ ನಿಮಗೆ ಯಾವ ಥರ ರೆಸ್ಪಾನ್ಸ್ ಬರ್ತದೆ, ಯಾವ ಥರ ಆಕರ್ಷಣೆ ಆಗ್ತದೆ, ನಿಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶ ಅವರಿಂದ ಬರ್ತದೆ. ನೀವು ಬೇಡ ಅಂದ್ರೆ ಅವರಾಗೆ ಬರ್ತಾರೆ. ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.